ನಮಸ್ಕಾರ, ನಾನು James. Welcome back to another blog. ಇವತ್ತು ನಿಮಗೆ hallikar ತಳಿಯ ಒಂದು ಮತ್ತೊಂದು ಓರಿ ತೋರ್ಸೋಣ ಅಂತ ಕರ್ಕೊಂಡ್ ಬಂದಿದ್ದೀನಿ. ಇವತ್ತು ನಿಮ್ಗೆ ಕರ್ಕೊಂಡ್ ಬಂದಿರೋ ಜಾಗ ಬಂದು ಅಜ್ನಹಳ್ಳಿ ಗೊಲ್ಲರಹಟ್ಟಿ ಅಂತ. ಈ ಊರು ಏನಕ್ಕೆ ಫೇಮಸ್ ಅಂದ್ರೆ, ಊರು ತುಂಬಾ ಎಷ್ಟು ಮನೆವೋ ಎಲ್ಲರೂ ಒಂದೊಂದು hallikar ಓರಿಗಳನ್ನ, hallikar ಹಸುಗಳನ್ನ ಕಟ್ಟಿದ್ದಾರೆ. ಬನ್ನಿ ಹೋಗಿ hallikar ಓರಿ ಕಟ್ಟಿರೋ ಬಗ್ಗೆ ಕೇಳಿ ತಿಳ್ಕೊಂಡು ಓರಿ ಬಗ್ಗೆ ಏನು ವಿಶೇಷತೆ ಅಂತ ಹೇಳಿ ತಿಳ್ಕೊಳ್ಳೋಣ ಬನ್ನಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು ಅಣ್ಣ?
mahalingaiah ಅಂತ ಸರ್.
ಅಣ್ಣ ನೀವು ಯಾವಾಗಿಂದ ಓರಿ ಕಟ್ತಾ ಇದ್ದೀರಣ್ಣ?
ಈಗ ನಮ್ಮ ತಾತನ ಕಾಲದಿಂದಲೂ ಕಟ್ತೇವೆ ಸರ್.
ಸರಿ, ಇವಾಗ ಅಣ್ಣ ಈ ಓರಿ ಬಗ್ಗೆ ತಿಳಿಸ್ಕೊಡ್ರಿ ಅಣ್ಣ.
ಈ ಊರಿ ಬಗ್ಗೆ ಸರ್, ಜಾತಿ ಚಂದ, ಎರಡೇ ನಾಮ, ಸಣ್ಣ ಮಿದ್ಲು, ಕಂಬು ಸಣ್ಣ, ಕೊಳ್ಳು ನೋಡಿ ಹಿಂಗಿರ್ಬೇಕು ಓರಿಗೆ.
ಅಣ್ಣ
hallikar ಓರಿ ಅಂದರೆ ಈ ಥರ ಕೊಳ್ಳಿರ್ಬೇಕು.
ಅಣ್ಣ
ಗುಂಡಿಗೆ ಡಬಲ್ ಗುಂಡಿಗೆ, ಈ ಥರ ಗುಂಡಿಗೆ ಯಾವ ಓರಿಗೂ ಬರಲ್ಲ.
ಅಣ್ಣ
1000 ಓರಿಗೆ ಒಂದು ಓರಿಗೆ ಗುಂಡಿಗೆ ಇರೋದು.
ಅಣ್ಣ
ಇಂದ್ಲು ಜಾಗ ಚಂದ ನೋಡಿ, ಹಳ್ಳೆ ಚಂದ. ಇಂದ್ಲು
ಎಲ್ಲ ತೋರಿಸ್ರಿ ಅಣ್ಣ ಹಂಗೆ ಈ ಕಡೆ ಬಗ್ರು.
ಹಳ್ಳೆ ನೋಡಿ ಹಿಂಗೆ ಕಿರಿದಾಗಿರ್ಬೇಕು ಓರಿಗೆ ಕರುಗಳು ಹುಟ್ಟಬೇಕು ಅಂದರೆ.
ಅಣ್ಣ
ಈ ತೀಗ ಇಂದ್ಲು ತೀಗ ಇದು ಅಗ್ಲಾಗಿರ್ಬೇಕಿದು, ಈ ತೀಗ ಅಗ್ಲಾಗಿರ್ಬೇಕಿದು, ಬಾಲ ಸಣ್ಣಗಿರ್ಬೇಕು.
ಅಣ್ಣ ಅಣ್ಣ hallikar pure.
ಹಳ್ಳಿ ಕರ್ಪಿವರ್ಗೆ ಚರ್ಮ ನೋಡಿ ಹಿಂಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ಸಿಕ್ಬಾರ್ದು, ಹಿಂಗೆ ಪೇಪರ್ ಇದ್ದಂಗೆ ಇರಬೇಕು.
ಅಣ್ಣ ಅಣ್ಣ
ಹಿಂಗಿರೋಕೆ ಕರುಗಳು ಚೆನ್ನಾಗಿ ಹುಡ್ತವೆ, ಮಂದಾಗಿರೋಕೆ ಕರುಗಳು ಚೆನ್ನಾಗಿ ಹುಟ್ಟಲ್ಲ. ಈ ಗುಂಡಿಗೆ ನೋಡಿ, ಇದು ಡಬಲ್ ಗುಂಡಿಗೆ ಇದು.
ಅಣ್ಣ
ಇದು ಹೆಗ್ಗನೂರ Bloodline ಅಂತ, ಹೆಗ್ಗನೂರ Bloodline ಇದು.
ಹೆಗ್ನೂರು ಬ್ಲಡ್ ಲೈನ್ ಅಣ್ಣ. ಹಾಂ ಕೇಳಿದೀವಿ ಅಣ್ಣ.
ಇದು ಹೆಗ್ಗನೂರ Bloodline, ಕರುಗಳು ಭಾರಿ ಚೆನ್ನಾಗಿ ಹುಡ್ತವೆ.
ಅಣ್ಣ ಇದಕ್ಕೆ ಎಷ್ಟಣ್ಣ ವಯಸ್ಸಿಗೆ ಅಣ್ಣ?
ಇವಾಗ ಒಂದು 5.5 ವರ್ಷ.
5 ವರ್ಷ ಅಣ್ಣ. ಎಷ್ಟಲ್ಲ ಅಣ್ಣ ಹಂಗಂದ್ರೆ ಕಡೆಯಲ್ಲೂ ಹಸಗಳು ಬರ್ತಾವಣ್ಣ ನಿಮ್ಮೂರ?
ಇವಾಗ ಕಡೆ ಬಿದ್ದಿದೆ ಸರ್.
ಪರವಾಗಿಲ್ಲ ಅಣ್ಣ.
ಹಸುಗಳು ಬರ್ತವೆ.
ತಿಂಡಿ ಏನು ಕೊಡ್ತೀರಣ್ಣ ಇವಾಗ ಇದಕ್ಕೆ?
ತಿಂಡಿ ಉಳ್ಳಿ, ಅಕ್ಕಿ ನುಚ್ಚು, ರವಿ, ಚಕ್ಕೆ ಬೂಸ, ರವಿ ಬೂಸ, ಹಾಲು ಹಾಕ್ತೀವಿ ಎರಡು ಟೈಮ್.
ಅಣ್ಣ ಅಣ್ಣ ಮುಂಚೆಯಿಂದ ಅಣ್ಣ ಹಸು ಓರಿದ ಅಷ್ಟೇ ಅಣ್ಣ ನೀವು ಮಾಡ್ತಾ ಇರೋದು, ನೀವು ವ್ಯವಸಾಯ ಮಾಡ್ತೀರಣ್ಣ?
ವ್ಯವಸಾಯನ ಮಾಡ್ತೀವಿ ಸರ್.
ವ್ಯವಸಾಯ ಎರಡೂ ಮಾಡ್ತೀರಣ್ಣ. ಇದು ಕಣ ಅಣ್ಣ, ನಿಮ್ಮೂರಲ್ಲಿ ಹಸುಗಳು ಊರು ಮನೆಗಳ ಹಸವೆ ಅಂತ ಕೇಳಿದ್ದಣ್ಣ, ಅದ್ರ ಬಗ್ಗೆ ಏನು ಹೇಳ್ತೀರಣ್ಣ?
ಎಲ್ಲರ ಮನೇಲಿ ಹಸುಗಳು ಐತೆ ಸರ್.
ಎಲ್ಲ ಹಳ್ಳಿ ಕರೆ ಅಣ್ಣ.
ಹಳ್ಳಿ ಕರೆ, ಹಳ್ಳಿ ಕೆಲವು ಇರ್ತವೆ, ಕೆಲವು ಗುಜ್ಮಾವು ಇರ್ತವೆ.
ಅಣ್ಣ ಹೆಂಗಣ್ಣ ಈ ಸಾಧುನ ರ್ಯಾಶ್ ಅಣ್ಣ?
ರ್ಯಾಸು ಬ್ಯಾರೆಯವ್ರಿಗೇನು ಮಾಡಲ್ಲ, ನಮಗೇನು ಮಾಡಲ್ಲ.
ಹಾಂ
ಬ್ಯಾರೆಯವ್ರಿಗೆ ಇದ್ದ ಜಾಗದ ಈ ಜಾಗದಲ್ಲಿ ಕೊಡ್ತದೆ, ಹಸು ಬಂದಾಗ ಕೊಡಲ್ಲ.
ಅಣ್ಣ ಹಸು ಬಂದ ಕೊಡೋದ. ಈಚೆಗಡೆ ಎಷ್ಟೊತ್ತು ಕಟ್ಟಿರ್ತೀರಣ್ಣ, ಒಳಗಡೆ ಎಷ್ಟೊತ್ತು ಕಟ್ತೀರಣ್ಣ ಹಸನ?
ಬೆಳಿಗ್ಗೆ 7-6 ಗಂಟೆಗೆ ಈಚೆ ಕಟ್ತಾರೆ, 11 ಗಂಟೆ ಗಂಟಲು ಈಚೆ ಇರ್ತದೆ.
ಅಣ್ಣ ಅಣ್ಣ
7 ಗಂಟೆ ಗಂಟೆ ಜಗ್ತಿಗೆ ಮೇವು ಹಾಕ್ಬಿಟ್ಟು ತಿಂಡಿ ಕೊಟ್ಬಿಟ್ಟು ಈಚೆ ಕಟ್ತೀವಿ.
ಅಣ್ಣ
ಅಲ್ಲಿಗೆ ಗೊಂತಿಗೆ ದನ ಬಂದಾಗ ದನ ನೋಡ್ಕೊಂಡು ದನ ಬಿಡ್ತೀವಿ.
ಅಣ್ಣ
ತಿರ್ಗಿ 11 ಗಂಟೆಗೆ ನೀರು ಕುಡ್ಸಿ ಒಳಗೆ ಕಟ್ಟಿದ್ರೆ ತಿರ್ಗಿ 5 ಗಂಟೆಗೆ ಹಿಡ್ದು ಜಗ್ತಿಗೆ ಹಾಕ್ತೀವಿ.
ಅಣ್ಣ
ಮೇವು ತಿಂದಮೇಲೆ ತಿಂಡಿ ಕೊಡ್ತೀವಿ. ತಿಂಡಿ ಕೊಟ್ಬಿಟ್ಟು ತಿರ್ಗಿ 7 ಗಂಟೆಗೆ ಒಳಗೆ ಕಟ್ಟಿದ್ರೆ ತಿರ್ಗಿ ಬೆಳಗಿನ ಜಾವ 6 ಗಂಟೆ ಗಂಟೆ ಈಚೆ ಕಟ್ಟಲ್ಲ
ಹಾಂ ಅಣ್ಣ ಎಲ್ಲಿಂದ ಹಸುಗಳು ಬರ್ತಾವಣ್ಣ ನಿಮಗೆ?
ಸರ್. ಸುಮಾರು ದೂರದಿಂದಲೂ ಬರ್ತವೆ, ಮಂಡ್ಯ ಮಳವಳ್ಳಿ ತವಿಂದಲೂ ಬರ್ತವೆ, ಮೈಸೂರು ತವಿಂದ ಬರ್ತವೆ.
ಅಣ್ಣ
ನಿನ್ನೆ ಇದು ಬೆಂಗಳೂರು ತವ ಕಿತ್ನಳ್ಳಿಯಿಂದ ಬಂದಿತ್ತು, ಇವತ್ತು ತುಮಕೂರು ತವಿಂದ ಬಂದಿತ್ತು, ಈ ಬೇಜಾನ್ ಕಡೆಯಿಂದಲೂ ಬರ್ತವೆ ಸರ್.
ಅಣ್ಣ ಡೈಲಿ ಎಷ್ಟು ಬರ್ತಾವಣ್ಣ?
ಬಂದಂಗೆ 4, 5, 7, 8 ಬರ್ತವೆ.
ಹಾಂ
2 ಬಂದಿನ ಬರ್ತವೆ, ಒಂದೊಂದಿನ ಬರಲ್ಲ.
ಅಣ್ಣ ಏನು ಚಾರ್ಜ್ ಮಾಡ್ತೀರಣ್ಣ?
500 ಸರ್, 500.
500 ಅಣ್ಣ. ಅಣ್ಣ ಫಸ್ಟ್ ನೀವು ಸ್ಟಾರ್ಟಿಂಗ್ ಕಟ್ಟಾಗ ಅಣ್ಣ ಎಷ್ಟು ಮಾಡಿರಣ್ಣ?
ಸ್ಟಾರ್ಟಿಂಗ್ ಕಟ್ಟಿದಾಗ ನಾವು ಅಪ್ಪರ ಕಾಲದಿಂದ 10 ರೂಪಾಯಿಂದಲೂ ಬಿಟ್ಟವ್ರಂತೆ, 20 ರೂಪಾಯಿಂದಲೂ ಬಿಟ್ಟವ್ರಂತೆ.
10 ರೂಪಾಯಿಂದ ಅಣ್ಣ.
ನಾನು ಕಣ 100 ರೂಪಾಯಿಂದ 200, 300, 400, ಈಗ 500 ಮಾಡೀವಿ
ಹಾಂ ಮುಂದಕ್ಕೆ ಅಣ್ಣ ನಿಮ್ಮ ಮಗನೂ ಮಾಡಂಗವ್ರ ಅಣ್ಣ, ಕಟ್ತಾರಣ್ಣ ಸ ಅವರು.
ಸರ್. ಓದ್ತದೆ ನೋಡೋಣ, ಇನ್ನು ಅದು ಮುಂದೆ ಇದು ಹೇಳೋಕ್ಕಾಗಲ್ಲ.
ಅದೇ ಅಣ್ಣ ಇವಾಗ ಹಳ್ಳಿ ಕಾರೆಲ್ಲ ಹೋಯ್ತಾ ಇದೆ ಅಣ್ಣ, ಅದಕ್ಕೋಸ್ಕರ.
ಏನು ಸರ್?
hallikar ಈಗ ಎಲ್ಲ ನಶಿಸ್ ಹೋಯ್ತದೆ, hallikar ಬೆಳೆಸ್ಬೇಕು ಉಳಿಸ್ಬೇಕು ಅಂತಾರೆ.
ಹ್ಞೂ, hallikar ಉಳಿಸ್ಬೇಕು ಬೆಳೆಸ್ಬೇಕು ಅಂತ ನಾವು ಮಾಡ್ತಾಯಿದ್ದೀವಿ.
ಅದಕ್ಕೇನೆ
ಕೆಲವರು ಜನ ನಮ್ಮ ನೋಡ್ಕೊಂಡು ಕೆಲವರು ಮಾಡ್ತಾವ್ರೆ. ಇವಾಗ ಮುಂದೆ ಮಾಡ್ತಾರೋ ಬಿಡ್ತಾರೋ ಅದು ಅವ್ರಿಗೆ ಸೇರುತ್ತು.
ಅಣ್ಣ ಈಗ ಹೊಸ್ದಾಗ್ ಕಟ್ತಾರೆ ಅಣ್ಣ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರ ಅಣ್ಣ? ರೈತರುಗಳಿಗೆ ಹೊಸ್ದಾಗೆ ಓರಿ ಕಟ್ಬೇಕು ನಾನು ಅಂತ ಇರ್ತಾರೆ, ನಮ್ಮಂತ ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಹೇಳ್ಬೇಕು ಅದೇ ಹಿಂಗೆ hallikar ಉಳಿಸ್ರಪ್ಪ, ಬೆಳೆಸಿ ಚೆನ್ನಾಗೆ ಒಂದು ಇದು ಖುಷಿ, ನಮಗೂ ಒಂದು ಇದು ಸಿಗ್ತದೆ, ಗೌರವ ಅಂತ ಇಷ್ಟಪಡ್ತೀವಿ.
ಅಣ್ಣ ಅಣ್ಣ ಈಗ hallikar ಅಣ್ಣ ಇವಾಗ ಬಂಡವಾಳ ಹಾಕ್ತೀವಿ ಅಣ್ಣ, ಲಕ್ಷ ಲಕ್ಷ ಹಾಕ್ಬೇಕು ಓರಿಗಳು ಬರ್ತದೆ ಅಣ್ಣ. ಈ ಬಂಡವಾಳ ಎತ್ಬೋದ ಅಣ್ಣ? ಇದ್ರಲ್ಲಿ ಲಾಭ ಐತಣ್ಣ?
ಸರ್. ಲಾಭ ಆಯ್ತದೋ ನಷ್ಟ ಆಯ್ತದೋ ಅದ್ರ ನೆಕ್ಸ್ಟ್ ಪ್ರಶ್ನೆ.
ಹಾ
ಅಂದರೆ ನಮಗೊಂದು ಇದು ಕಲೆ, ಈಗ ಕಟ್ಟಬೇಕು, ಕಟ್ತೀವಿ ಒಂದು ಹೆಸರು.
ಅಣ್ಣ
ಈಗ ಇಂಥ ಊರಲ್ಲಿ ಇಂಥದ್ದೊಂದು ಓರಿ ಒಳ್ಳೆ ಓರಿ ಐತೆ, ಓರಿ ಸರಿ ಅನ್ನಂಗೆ ಹೆಸರು. ಈಗ 5 ತಿಂಗಳು 6 ತಿಂಗಳು ಕರಲ್ಲ 1 ಲಕ್ಷ 1.5 ಲಕ್ಷಕ್ಕೆ ಮಾರು. ಈಗ ಫೇಮಸ್ಸು. ಈಗ ಕರ ಚೆನ್ನಾಗಿ ಹುಟ್ಟೋದಕ್ಕೆ ಈ ಊರಿಗೆ ಎಲ್ಲಿಂದ ಎಲ್ಲಿಂದ ದನ ಬರ್ತಾವೆ.
ಅಣ್ಣ
ಈಗ ಆದಾಯ ಆಯ್ತದೆ ಅಂತಲೇ ಮಾಡೋಕ್ಕಾಗಲ್ಲ, ಆದಾಯಕ್ಕೋಸ್ಕರನೇ ಮಾಡೋಕ್ಕಾಗಲ್ಲ.
ಆದಾಯಕ್ಕೋಸ್ಕರ ಅಲ್ಲ
ಒಂದು ಹೆಸರು, ಇಂಥ ಊರಲ್ಲಿ ಇಂಥ ಊರಿ ಇಂಥ ಹೆಸರು ಅನ್ನೋದೊಂದು ಹೆಸ್ರಿಗೆ
ಅಣ್ಣ. hallikar ಅಣ್ಣ ಈಗ ನಮ್ಮ ಕರ್ನಾಟಕದ ಹೆಸರು ಉಳಿಸ್ತಾ ಐತಿ ಅಂತ ಹೇಳ್ಬೋದು ಅಣ್ಣ ಇದು.
ಹೆಸರು ಉಳಿಸ್ತಾ ಸರ್.
ಅಣ್ಣ
ಮಾಡಾರೇ ಮಾಡಬೇಕು, ಹಸಿರೇ ಮಾಡಬೇಕು.
ದುಡ್ಡು ಐತಿ ಅಂತ ಕಟ್ಟಕ್ ಆಗಲ್ಲ ದುಡ್ಡು
ದುಡ್ಡು ಐತಿ ಅಂತ ಕಟ್ಟೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ. ಅದು ಯಾರು ಮಾಡಬೇಕು ಅವರೇ ಮಾಡಬೇಕು.
ಅಣ್ಣ
ಆಮೇಲೆ ತಗೊಳೋದು ಮೇನು. ಈ ಓರಿ ಈ ಕರು ಹಿಂಗೆ ಆಯ್ತದೆ, ಹಿಂಗೆ ತಗೋಬೇಕು ಮುಂದೆ ಅನ್ನೋ ಮಟ್ಟಕ್ಕೆ ತಗೋಬೇಕು, ನೋಡಿ ಮಾಡಿ ತಗೋಬೇಕು.
ಅಣ್ಣ ಅಣ್ಣ ನೋಡಿ ಮಾಡಿ ತಗೋಬೇಕು ಅಂತ ಸುಮ್ಮನೆ ದುಡ್ಡು ಅಣ್ಣ
ಕೆಲವರು ಗೊತ್ತಿಲ್ಲದೆ ಇದ್ರು ಮೋಸ ಮಾಡಾಕ್ಬಿಡ್ತಾರೆ. ಮೂರೇ ಸುಳಿ ಇರಬೇಕು ನೋಡಿ, ಇದೊಂದು ಸುಳಿ ಇರಬೇಕು, ಇಲ್ಲೊಂದು ಸುಳಿ, ಇಲ್ಲೊಂದು ಸುಳಿ, ಮೂರೇ ಸುಳಿ ಇರಬೇಕು ಬಸವಣ್ಣಂಗೆ.
ಅಣ್ಣ
ಓರಿ ತಗೋಬೇಕು ಅಂದ್ರೆ ಇನ್ಯಾವ ಸುಳಿನೂ ಇರೋಕಿಲ್ಲ.
ಬಸವಣ್ಣಗೆ ಅಣ್ಣ
ಗುಂಡಿಗೆ ಹೆಂಗಿರ್ಬೇಕು?
ಡಬಲ್ ಗುಂಡಿಗೆ ಅಂತ ಹೇಳ್ತಾರಲ್ಲ ಇಲ್ಲಿ
ಡಬಲ್ ಗುಂಡಿಗೆ ಸರ್, ಈ ಗುಂಡಿಗೆ ಯಾವ ಓರಿಗೂ ಇಲ್ಲ ಸರ್. ಈ ಗುಂಡಿಗೆ ಯಾವ ಓರಿಗೂ ಇಲ್ಲ.
ಅಣ್ಣ.
ಬೀಜ ಮೇಲೆ ಕಪ್ಪಿರ್ಬೇಕು.
ಬೀಜ ಮೇಲೆ ಕಪ್ಪಿದ್ರೆ ಒಳ್ಳೇದು.
ಒಳ್ಳೇದು. ಅವ್ರ ಹಳೆ ರೈತರು, ಅವ್ರನ್ನ ತೋರ್ಸ್ರಿ ಹೆಂಗೆ ತೋರ್ಸ ಅವ್ರನ್ನ, ಹಳೆ ರೈತರು ಅವರು. ಅಣ್ಣ ನೀವ್ ಯಾವಾಗಿಂದ ಮಾಡ್ತಾ ಇದೀರಣ್ಣ? ಗೊತ್ತು ತಿಳ್ಕೊಂಡಿದ್ರೆ ಹೇಳ್ರಿ, ಇರ್ಲಿ ಯಾ ತಿಳ್ಕೊಂಡಿರೋದು ತಿಳ್ಕತೀವಿ ನಾವು. ಅವರು ಗೊತ್ತಿರೋರು, ಅವ್ರು ನಾಚ್ಕತಾವ್ರು ಹೊಸಬ್ರು ಮಾತಾಡಕ್ಕೆ.
ಏ ಓ ಕಳೆ ಅಂತ.
ಹಾ ಇರ್ಲಿ ಅಣ್ಣ. ಅಣ್ಣ ಬೇರೆ ಓರಿ ತೋರ್ಸಿ ಅಣ್ಣ, ನಿಮ್ದು ಇನ್ನೊಂದು ಓರಿ ಐತೆ, ಆ ಓರಿ ತೋರ್ಸ್ರಿ ಅಣ್ಣ ಹಂಗೆ.
ಇದು ಅವಳಿ ಕಡೆ.
ಇದು ಹಂಗೆ ಕಡ ಕಟ್ತೀರ ಅಣ್ಣ?
ಕಟ್ತೀವಿ ಸರ್.
ಕಟ್ರಿ ಅಣ್ಣ.
ಈಗ
ನೀವು ಹೊಸ ಕಟ್ಟಿದ್ದೀರಾ hallikar ನಿಮ್ಮವು? ಹಾ ಬರ್ತೀವಿ ಇರ್ರಿ, ಒಂದ್ಸ ಒತ್ತಿನೇ ಒತ್ತೀವಿ, ಎಲ್ಲ ಒಟ್ಟಿಗೆ ಇಟ್ಕೊಬರ್ರಿ.
ಅಯ್ಯ ಎಲ್ಲಾರ ಮನೇಲೂ ಇದೆನಾ?
ಹಲೋ ಗುರು, ಹಾ ಬತ್ತಿ ಅಣ್ಣ. ಒಳಗೆ ಕಟ್ಬಿಡ್ತೀರಣ್ಣ ಈಗ? ಕಟ್ಬೇಕಣ್ಣ.
ಬೇಕಾನು
ಇದು ಕೇಳಿದೆ
ತಿರ್ಗಿ ಕಟ್ಬೇಕಂತ?
ಅಣ್ಣ. ನೀವು ಗಂಜ್ಲ ಗಿಂಜ ಏನೋ ಮಾಡ್ತೀರಾ ಅಣ್ಣ? ಇದ್ರದ್ದು ಹೋಯ್ತದ ಅಣ್ಣ ನಿಮ್ಗೆ? ತಗೋತಾರ ಯಾರ ಕೇಳ್ತಾರ?
ಇಲ್ಲ ಇಲ್ಲ ಸರ್, ಹೇಳ್ಕೊ.
ಹಾ ಕೋಳಿ ಎಲ್ಲ ಸಾಕಿದ್ದೀರಣ್ಣ?
ಹೌದು ಸರ್.
ಇನ್ನೇನೇನು ಸಾಕಿದ್ದೀರಣ್ಣ ನೀವು?
ಕುರಿ, ದನ, ಒಂದು ಸೀಮೆ ಹಸು ಐತೆ.
ಅಣ್ಣ. ಅಣ್ಣ.
ಇಷ್ಟೇ ಕೋಳಿ.
ಕೋಳಿ ಎಲ್ಲ ಮನೆಗೆ?
ಹ್ಞೂ.
ಮನೆಗೆ ಕೋಳಿ ಎಲ್ಲ ನೀವು?
ಮನೆ ಮನೆಗೆ.
ಕುರಿ ಮೇಕೆಲ್ಲ ಎಷ್ಟು ಅಣ್ಣ?
ಕುರಿ ಮೇಕೆ ಅವ್ರವ್ರ ಕೆಪಾಸಿಟಿ ಇದ್ದಂಗೆ ಒಂದು 50 ಮಡ್ಗಿರೋರು ಮಡ್ಗವ್ರೆ, 100 ಮಡ್ಗಿರೋರು ಮಡ್ಗವ್ರೆ.
ಎಲ್ಲ ಕಾಡು ಕೊಡ್ಕೊಂಡು ಹೊಂಟೈತೀರಣ್ಣ?
ಕಾಡ್ಗೆ ಹೋಯ್ತಾರೆ. ಇದೊಂದು ಕರ ಮಾಡ್ಕೊಳ್ಳಿ.
ಅಣ್ಣ, ಇದೇನಣ್ಣ ಈ ಕರ?
ಇದ್ರ ಮಗನೇ ಸರ್ ಇದು.
ಅಣ್ಣ, ಇದ್ರ ಮಗನೇನ ಅಣ್ಣ?
ಹ್ಞೂ, ಅದ್ರ ಮಗನೇ.
ಏನು ಅಣ್ಣ, ಇದಕ್ಕೆ ಏನು ಹೆಸರಿಕ್ಕಿದ್ದೀರಣ್ಣ ಈ ಊರಿಗೆ?
ಯಾವ್ದಕ್ಕೆ? ಅದಕ್ಕೆ ಯಾದವ ಕಿಂಗ್ ಅಂತ.
ಯಾದವ್ ಕಿಂಗ್ ಅಂತ ಇಕ್ಕಿದ್ರಣ್ಣ?
ಹ್ಞೂ.
ಏ, ಯಾವ ಹೆಸರೇ ಕೇಳಿಲ್ಲ, ಯಾದವ್ ಕಿಂಗ್ ಅಂತ ಇಕ್ಕೋಣ. ಚೆನ್ನಾಗಾಯ್ತದ?
ಹ್ಞೂ.
ಇದು ಓರ್ಗರಣ್ಣ ಅಣ್ಣ?
ಹೋಗ್ರ ಸರ್. ಸರ್.
ಎಲ್ಲಿ ಹುಟ್ಟಿದೆ ಅಣ್ಣ? ಎಲ್ಲಿ ಹಿಡ್ಕೊಂಡ್ ಬಂದ್ರಣ್ಣ? ನಿಮ್ಮೂರಲ್ಲಿ ಅಣ್ಣ?
ಇದು ಪಕ್ಕದೂರ್ದು ಸರ್, ಬಸಪ್ಪನ ದೊಡ್ಡಿ ಅಂತ.
ಅಣ್ಣ.
ಬಸಪ್ಪನ ದೊಡ್ಡಿಯಿಂದ ನಾವು ಹಿಡ್ಕೊಂಬಂದು.
ಹಾಂ, ಏನಣ್ಣ ನಿಮ್ಮ ಊರಲ್ಲಿ ಬೆಳಗಿನ ಸಾಯಂಕಾಲ ಎಲ್ಲ ಹುಲ್ ಕುಯ್ಕೊಂಬರೋದು, ಹೊಸ ಹೊಡ್ಕೊಳೋದು ಇದೇ ಆಯ್ತದ ಅಣ್ಣ?
ಎಲ್ಲ ನಾಟಿ ದನಗಳು ಅವಲ್ಲ ಸರ್.
ಅಣ್ಣ ಅಣ್ಣ, ಕುರಿ ಮೇವು ಅಣ್ಣ?
ತಗಂತೀಯ ನೀನು? ಬಾ, ತಗೊಳೋದಂದ್ರೆ.
ಅಣ್ಣ, ನಾವು ಮಾರ್ಸೋದು ಗೀರ್ಸೋದು ಎಲ್ಲ ಅಲ್ಲ ಅಣ್ಣ, ಬರೇ ಬೆಳ್ಸೋದು ಅಷ್ಟೇ. ಕೇಳ ಅಣ್ಣ, ಈ ಓರಿ ಇದು ಇದೇ ಓರ್ಗರ ಅಣ್ಣ, ಇದಕ್ಕೆ ಎಷ್ಟು ತಿಂಗಳು ಅಣ್ಣ?
ಇದಕ್ಕೆ 9 ತಿಂಗಳು ಸರ್.
9 ತಿಂಗಳು ಅಣ್ಣ.
ಹ್ಞೂ.
ಅಲ್ಲಿ ತೋರಿಸ್ತೀರಣ್ಣ?
ಹ್ಞೂ, ತೋರಿಸ್ತೀನಿ ಬರ ನೋಡಿ.
ಹ್ಞೂ, ಹೇಳ್ರಣ್ಣ, ಇದು ಹೆಂಗದಣ್ಣ? ಓರಿ ಕಟ್ಬೋ ಓರಿಗೆ ಆಯ್ತದ ಅಣ್ಣ ಇದು?
ಊರಿಗೆ ಐತೆ ಅಂತ ಸರ್. ಈಗ ನಾವು ಅದ್ರ ಅಪ್ಪ ಏನೈತೆ ದೊಡ್ಡೋರಿ ಹಂಗೆ ಆಗೋದು.
ಅಣ್ಣ. ಅದು ಹೆಸರು ಉಳಿಸ್ತದೆ ಇದು.
ಅದ್ರ ಹೆಸರು ಉಳಿಸ್ದೆ ಅಂತಲೇ ತಗೊಂಡಿರೋದು. ಈಗ ಅದ್ರಂಗೆ ಎರಡೇ ನಾಮ.
ಅಣ್ಣ.
ಸಣ್ಣ ಮಿದ್ಲು ನೋಡಿ, ಕೊಳ್ಳು ಒಂಚೂರು ಇಲ್ಲ ಸಿಕ್ಕಕ್ಕೆ.
ಅಣ್ಣ.
ಇದು ಬಣ್ಣ, ಚರ್ಮ, ಹಿಂದತ್ತಿಗ ಹಳ್ಳೆ ಎಲ್ಲ ಚಂದ.
ಇದಕ್ಕೂ ಬೀಜಕ್ಕೆ ಮಾಡ್ಬೇಕಂತ ಇದೀರಣ್ಣ?
ಬೀತ್ನಾಗ ಮಾಡ್ಬೇಕು ಅಂದ್ರೆ ತಗೊಂಡಿರೋ ಸರ್.
ಅಣ್ಣ, ಕೊಡೋದಿದ್ರೆ ಕೊಡ್ತೀರ ಅಣ್ಣ? ಯಾರು ಕೇಳಿದ್ರೆ?
ಇಲ್ಲ ಸರ್, ಇದು ಕೊಡಲ್ಲ, ಇದನ್ನು ಕೊಡಲ್ಲ, ದೊಡ್ಡೋರಿನೂ ಕೊಡಲ್ಲ.
ಕೊಡಲ್ಲ ಅಣ್ಣ, ಕೊಡಲ್ಲ.
ಹ್ಞೂ.
ಅರ್ಜುನ ಅಣ್ಣ?
ಹ್ಞೂ.
ಅಯ್ಯೋ, ಇದು ಒಳ್ಳೆ ಹೆಸರು ಉಳಿಸ್ಲಿ ಅಂತ ಹೇಳ್ತೀನಿ ನಾನು. ಇದು ಹೆಸರು ಉಳಿಸ್ಬೇಕು, ಚೆನ್ನಾಗೈತಣ್ಣ ಇದು.
ಹ್ಞೂ. ಹ್ಞೂ, ಚೆನ್ನಾಗೈತೆ ಸರ್.
ಸಾದಾ ಇರ್ಲಿ, ಹೇಳ್ರಿ ಅಣ್ಣ, ಏನಣ್ಣ ಯಾಕೆ ಹಿಂಗ್ ಕುತ್ಕೊಬಿಟ್ಟಿದ್ದೀರಾ?
ಅಲ್ಲಿ ಕಟ್ಟ ಸಣ್ಣ ಗುಂಟಿಗೆ.
ಹೊಸ ಹೊಡ್ಕೊಂಡೋಗ್ಲಿವ ನೀವು? ಹೊಲ್ದತವ ನೀವು ಮಾಡ್ರಿ, ಆಯ್ತು, ನಿಮ್ದೇ ಆರಾಮ, ನಿಮ್ದೇ ಜೀವನ. ಹೆಂಗೆ ಹಸಗಳು ಅವಾಗ ನಿಮ್ ಕಾಲದಲ್ಲಿ ಹೆಂಗಿದೆ, ಇವಾಗ ಹೆಂಗವೆ?
ಎಣ್ಗಿರ ಸರ್. ಅದು ಇದು ಕುಟ್ಟಿರೋದಿಯಾ, ದೊಡ್ಡವ್ರಿಗೆ ಹುಟ್ಟಿರೋದಿಯಾ, ಅವ್ರಿಗೆ ಹುಟ್ಟಿರೋದಿಯಾ?
ರೇಟ್ ಜಾಸ್ತಿ ಆಗೋಯ್ತಾ ಅವಾಗ? ಎಷ್ಟಿದ್ದು ಅವಾಗ ಕಮ್ಮಿ ಅಂದ್ರೆ?
ನಮ್ಮ ಮನೇಲಿ ಹುಟ್ಟಿರೋದಿಯಾ.
ರೇಟ್ ಆಗೋಯ್ತು ಅಂತೀರಾ?
ಅದಕ್ಕೆ ಒಳ್ಳೊಳ್ಳೆ ಕರುಗಳು ಬೀಳ್ತಾವೆ ಕಣ.
ಹೊಸಗಳು ಕಮ್ಮಿ ಆಗೋದಲ್ವಾ ಅದಕ್ಕೆ.
ಹಾಂ, ದೊಡ್ಡವರಿಗೆ. ಹ್ಞೂ,
ಯಪ್ಪ, ಫೋನ್ ಎಲ್ಲ ಬತ್ತೆ ಬಿಡು, ಅಳ್ತಾರೆ ಹಿಂಗೆ. ಅಲ್ಲೋಡಲ್ಲಿ ಯೂಟ್ಯೂಬ್ಗೆ ಹಾಕ್ತೀವಿ ಹೋಗು. ನೋಡ ಹುಡುಗಿ ಅಳ್ತಾರೆ ನೋಡ್ರಿ ಇಲ್ಲಿ.
ನೀವು ಏನು ಮಾಡ್ದೆ?
ಅಲ್ಲೋಡು ಯಪ್ಪ ಅಳ್ತಾರೆ ಹುಡುಗಿ ಸ್ಕೂಲ್ಗೆ ಹೋಗ್ಬೇಕು ಅಂತ.
ಹ್ಞೂ, ಇಲ್ಲ ಇಲ್ಲ, ಏನು ಮಾಡಲ್ಲ.
ಯಾಕೋ
ಭಾನುವಾರ ರಜಾ.
ಬರಲಾ?
ಭಾನುವಾರ ರಜಾ ಅಂತ ಬರ್ರೋ. ಹಾ ಬರ್ರಿ ಅಣ್ಣ.
ಏಯ್,
ಅಣ್ಣ ಇದಕ್ಕೇನು ಹೆಸ್ರಿಕ್ಕಿದ್ದೀರಣ್ಣ?
ಇದಕ್ಕೇನು ಹೆಸರು ಕೆಲಸ?
ಇನ್ನು ಹೆಸ್ರಿಕ್ಕಿಲ್ವಣ್ಣ?
ಹಾಂ ಹಾಂ,
ಏ ಇಕ್ಬೇಕು ಅನ್ಕೊಂಡಿದ್ದೀರಾ?
ಏನು ಇಕ್ಬೇಕು ಅನ್ಕೊಂಡಿಲ್ಲ.
ಹಾಂ
ಇದು ಹಸ್ತಾಗ ತಂದು ಒಂದು 6 ತಿಂಗಳಾಯ್ತು.
ಅಣ್ಣ, ಎಲ್ಲಿಂದ ಹಿಡ್ಕೊಂಬಂದ್ರಣ್ಣ?
ಇದು ಕನಕಪುರ ತಗೊಳ್ ಸಹ, ಕನಕಪುರ ತಗೊಂಡ ಮಾಗಡಿ ಹತ್ರ ಬಂದಿತ್ತು.
ಅಣ್ಣ ಹಾಂ, ಎಷ್ಟು ತಿಂಗಳಣ್ಣ ಇದಕ್ಕೆ?
ಮಾಗಡಿ ಹತ್ರ ನಾವು ತಗೊಂಡು
ಎಷ್ಟು ವರ್ಷ ಅಣ್ಣ ಇದಕ್ಕೆ?
ಇದಕ್ಕೊಂದು 3 ವರ್ಷ ಆಗದ.
3 ವರ್ಷ ಅಣ್ಣ.
ಹ್ಞೂ,
ಅಣ್ಣ ಇದ್ರಲ್ಲಿ ಬಿಡ್ತಾ ಇದ್ದೀರಾ ಅಣ್ಣ ಇದನ್ನ?
ಹಾಂ, ಬಿಡ್ತಾಯಿ ಸರ್,
ಅಣ್ಣ ಎರಡು ಮೇಂಟೈನ್ ಮಾಡ್ಬೋದಣ್ಣ?
ಮಾಡ್ಬೋದು ಸರ್.
ಬೆಳಕಿಗೆ ಬರ್ಲಿ ಅಣ್ಣ. ಈ ಓರಿ ಬಗ್ಗೆ ಹೇಳ್ರಿ ಅಣ್ಣ, ಹಂಗೆ ಹೆಂಗೈತೆ ಅಣ್ಣ ಇದು?
ಇದು ಒಳ್ಳೇದು ಅಂತ ತಗೊಂಡು ಸರ್. ಈಗ ಎರಡಲ್ಲು ಇನ್ನು ನೋಡಿ ನೋಡಿ ಅಲ್ಲಿ ತೋರಿಸ್ತೀನಿ
ಇದನ್ನ ಹೇಳ್ಕೊ ಅಣ್ಣ. ಬಾ ಹತ್ರಕ್ಕೆ ಬಾಗುರು ಹಂಗೆ ಎಲ್ಲು ಅಲ್ಲಿ ತೋರಿಸ್ತೀರ ಅಣ್ಣ?
ನೋಡಿ ಸರ್.
ಅಣ್ಣ ಹಾಂ ಅಣ್ಣ, ಎರಡಲ್ಲ.
ಎರಡಲ್ಲು ಇವಾಗ ಎರಡಲ್ಗೆ ಒಳ್ಳೆ ದಕ್ಷತೆ ಇದೆ.
ಹಾಂ
ಕಂಬ, ಮಕ, ಕೊಳ್ಳು, ಈ ಚರ್ಮ ಇವೆಲ್ಲ ಚಂದ.
ಅಣ್ಣ
ಒಂದೂವರೆ ಕೈಲಿ ಆಗಲಿಲ್ಲ, ದೊಡ್ಡವರಿ ದನ ಜಾಸ್ತಿ ಅದು.
ಅಣ್ಣ
ಈಗ ಕರುಗಳು ಹುಟ್ಟಿದ್ಮೇಲೆ ಫೇಮಸ್ ಆಯ್ತು, ಓರಿ ದನ ಜಾಸ್ತಿ ಅದು.
ಅಣ್ಣ
ಅದಕ್ಕೆ ಒಂದ್ರ ಕೈಲಿ ಸಾಕಾಗಲ್ಲ ಅನ್ಕೊಂಡು ಇದು ತಗೊಂಡು ಬೀಜ ಮೇಲೆ ಕಪ್ಪೈತೆ ನೋಡಿ ಸರ್.
ಅಣ್ಣ ಇದು ಬೀಜ ಮೇಲೆ ಮಚ್ಚೆ ಐತಾ ಅಣ್ಣ?
ನೋಡಿ ಹಿಂಗಿದ್ರೆ ಕರುಗಳು ಚೆನ್ನಾಗಿ ಹುಡ್ತವೆ. ಕರುಗಳು ಹುಟ್ಟವೆ ಅಲ್ಲಿಯ, ಕರುಗಳು ಭಾರಿ ಚೆನ್ನಾಗಿ ಹುಟ್ಟವೆ,
ಅಣ್ಣ ಅಲ್ಲ ಅವಕ್ಕೂ ಬೀಜಕ್ಕೆ ಆಯ್ತಾವ ಅಣ್ಣ ಅವು ಒಳ್ಳೆ ಊಟಕ್ಕೂ ಆಯ್ತು ಅಣ್ಣ.
ಕೂಟಕ್ಕಾಯ್ತವೆ. ಹ್ಞೂ,
ಇದಕ್ಕೇನು ತಿಂಡಿ ಕೊಡ್ತಾ ಇದೀರ ಅಣ್ಣ?
ಇದಕ್ಕೊಮ್ಮೆ ಸಾಯಂ ಉಳ್ಳಿ, ರವಿ, ಅಕ್ಕಿ ನುಚ್ಚು, ಚಕ್ಕೆ ಬೂಸ, ರವಿ ಬೂಸ.
ಅಣ್ಣ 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 ಇವಾಗ ಈ ಥರ ಎಷ್ಟು ಈಚೆ ಕಡೆ ಕಟ್ಟೋದು ಏನು ಕಣ ಜಾಸ್ತಿ ಈಚೆ ಕಡೆ?
ಈ ಕೈ ಹಾಲು ಕೈ ಬುಡ್ಲಿಗೆ ಯಾವಾಗಲೂ ಮನೆಯಲ್ಲೇ ಇರ್ತವೆ. ಈಚೆಲಿ ದನ ಪನ ನೋಡ್ಕೊಂಡು ಫ್ರೀಯಾಗಿ ಆತಗಿ ತಾಗಿ ತಿರ್ಗಾಡ್ಕೊಂಡು ಫ್ರೀಯಾಗಿರ್ತವೆ ಅಂತ ತಿಳಿಸ್ಕೊಡ್ಬೋದು ಸರ್.
ಅಣ್ಣ ಹಿಂಗೆ ಬಾ ಅಣ್ಣ, ನಿಮ್ಗೆ ಗೊತ್ತಿರೋದು ಅಣ್ಣ.
ನಮ್ಮ ಕೈಲಾದಷ್ಟು ನಾವು ಹೇಳ್ಬೋದು. ಅಂದರೆ ಅವರು ಮನಸ್ಸಲ್ಲಿ ನಾವು ಕಟ್ಟಲೇಬೇಕು ಅಂತ ಇದು ಮಾಡಿ ಕಟ್ಬೋದು, ಕಟ್ತಾರೆ. ಇಲ್ಲ ನಾವು ಕಟ್ಟೋದೆಲ್ಲ ಓದ್ತೀವಿ, ನಾವು ಬೇರೆ ಇದು ಮಾಡ್ತೀವಿ, ಇದ್ರಲ್ಲಿ ಏನೂ ಆಗಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ.
ಅಣ್ಣ ಇದು ಒಂದು ಕಲೆ ಇದ್ದಂಗೆ ಅಣ್ಣ, ಮುಂದಕ್ಕೆ ಹೋಗ್ಬೇಕು, ಅದಕ್ಕೋಸ್ಕರ ನಾವು ಕೇಳ್ತಾ ಇರೋದು.
ಇದು ಒಂದು ಕಲೆ ಸರ್. ಹ್ಞೂ,
ಹಳ್ಳಿ ಕಾರ್ ಉಳಿಬೇಕು ಅಂದ್ರೆ ಅಣ್ಣ ತಿಳ್ಕೋಬೇಕು ಮುಂದಕ್ಕೆ ಕಲಿಯೋರು
ಕಟ್ಟಬೇಕು, ಕಟ್ರಪ್ಪ ಅಂತ ಹೇಳ್ತೀವಿ.
ಅಣ್ಣ.
ಈಗ ಹಳ್ಳಿಕಾರು ಈಗ ದನ ಹಿಂಗಿಡ್ಸ್ ತಗೋಬೇಕು, ಈಗ ಮಾಡಲೇಬೇಕು ಅನ್ನೋದು ಇರ್ಬೇಕು.
ಅಣ್ಣ
ಕೆಲವ್ರು ಹೇಳ್ತಾರೆ, ಅಯ್ಯೋ ಇದ್ರೊಳಗೆ ಏನಾಯ್ತದೆ, ಒಂದು ದಿವಸ ಬಂದರು ಆಯ್ತು 500 ರೂಪಾಯಿ ಕೊಡ್ತಾರೆ, ಅದು ಬಂದರು ಆಯಿತು ಬರ್ದಿರು ಆಯಿತು, ಎರಡುವರೆಗೆ ತಿಂಡಿ ಖರ್ಚು ಎಷ್ಟು, ಮೇಂಟೈನ್ ಏನು, ಅದ್ರೊಳಗೆ ಏನಾಯ್ತದೆ, ಇದು ಮಾಡೋದು ಯಾವ್ದಾರ ಬೇರೆ ಬಿಸ್ನೆಸ್ ಮಾಡೋಣ ಅಂತಾರೆ. ನಾವು ಈಗ ಕಾಲದಿಂದ ನಮ್ಮ ತಾತನ ಕಾಲದಿಂದ ಕಟ್ಬಿಡೋರೆ, ನಾವು ಅಪ್ಪರ್ ಕಟ್ಟವ್ರೆ, ನಾವು ಬಿಡೋಕ್ಕಾಗಲ್ಲ, ಕಟ್ಟಲೇಬೇಕು ಅನ್ನೋ ಒಂದಿದು.
ಅಣ್ಣ ಏಕ್ದಮು ರೇಟ್ಗಳು ಹೆಂಗ್ ಕಣ ಜಾಸ್ತಿ ಆಗೋಯ್ತು ಹಳ್ಳಿ ಕಾರು. ಫಸ್ಟ್ ಇದ್ದ ರೇಟ್ಗೆ ಸಡನ್ ಆಗಿ
ಇವಾಗೆಲ್ಲ ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡು ಇದು ಮಾಡ್ಬಿಟ್ರು ಸರ್, ಎಲ್ಲ 5-5 ತಿಂಗಳು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವ್ರ ಅಡ್ರೆಸ್ ನಂಬರು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಎಲ್ಲ ಯಾರೋ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬರ್ಬೋದು. Thank you for watching.